ಇತ್ತ ಬೆಂಗಳೂರಿನ ನಿವೇದನಾಳ ಮನೇಲಿ ಅನುಪಮ ಮತ್ತೆ ಜಯರಾಮ್ ಮದ್ವೆ ಮಾತುಕತೆ ನಡೆದ್ರೆ, ಅತ್ತ ಉಡುಪಿಯಲ್ಲಿ ಸೌರಭ್ ತನ್ನ ತಾಯಿಯೊಂದಿಗೆ ತಾನು ಇಷ್ಟಪಡ್ತಾ ಇರೋ ಹುಡುಗಿ ಬಗ್ಗೆ ಹೇಳಿ ಅವಳಿಗಾಗಿ ಒಂದಷ್ಟು ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲವನ್ನ ಪ್ಯಾಕ್ ಮಾಡೋಕೆ ಹೇಳಿ ಅವರನ್ನ ಅಲ್ಲಿಂದ ಕಳಿಸಿ ನಂತರ ತನ್ನ ಫೋನ್ನಲ್ಲಿದ್ದ ತನ್ನವಳ ಫೋಟೋಗಳನ್ನ ನೋಡ್ತಾ, ನಿನಗೆ ಅರಿವಿಗೆ ಬಾರ್ದಂತೆ ತೆಗೆದ ಫೋಟೋಗಳೇ ಆದ್ರೂ ಎಲ್ಲದರಲ್ಲೂ ನೀನು ಸೂಪರ್ ಅಂತ ತನ್ನಷ್ಟಕ್ಕೆ ತಾನೇ ನಗ್ತಾನೆ ಸೌರಭ್. ರಾತ್ರಿ ಊಟದ ಸಮಯದಲ್ಲಿ, ಮಗ್ನೆ ಇನ್ನು ಎಷ್ಟು ವರ್ಷ ಹೀಗೆ ಇರ್ಬೇಕು ಅಂತ ತೀರ್ಮಾನ ಮಾಡಿದ್ಯಾ ಅಂತನಾದ್ರೂ ಹೇಳಪ್ಪ, ಇಡೀ ಊರ್ಗೆ ಊರೇ ನಿನ್ ಮದ್ವೆ ಬಗ್ಗೆ ಕೇಳ್ತಾ ಇದ್ದಾರೆ. ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ನಿಮ್ ಮಗಂಗ್ ಯಾಕೆ ಇನ್ನೂ ಮದ್ವೆ ಆಗಿಲ್ಲ, ಅವನಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ ಅಂತೆಲ್ಲ ಕೇಳ್ತಾರೆ. ನಾವು ಎಷ್ಟು ಜನರಿಗೆ ಉತ್ತರ ಕೊಡೋದು ಹೇಳು ಎಂದು ಮೃದುವಾಗಿ ಕೇಳೋ ತನ್ನ ತಂದೆ ಶೇಷಣ್ಣನವ್ರಿಗೆ ಹೇಳ್ದೋ ಬೇಡವೋ ಅಂದ್ಕೊಂಡೆ ಒಮ್ಮೆ ತನ್ನ ತಾಯಿಯತ್ತ ನೋಡ್ತಾನೆ ಸೌರಭ್. ಅವನ ತಾಯಿ ವೀಣಾ ಹೇಳ್ಬಿಡು ಮಗ ಅಂತ ಸನ್ನೆಯಲ್ಲಿಯೇ ಹೇಳ್ತಾರೆ. ಕೊನೆಗೂ ಧೈರ್ಯ ಮಾಡಿ, ಅಪ್ಪಾಜಿ ನಾನು ಹತ್ತು ವರ್ಷಗಳ ಹಿಂದೆ ಒಂದು ಹೆಣ್ಣನ್ನ ನೋಡಿ ಇಷ್ಟಪಟ್ಟಿದ್ದೆ. ನಾವು ಫ್ರೆಂಡ್ಸ್ ಎಲ್ಲ ಕರ್ನಾಟಕ ಪ್ರವಾಸಕ್ಕೆ ಹೋಗಿದ್ವಿ ನೋಡಿ, ಆಗ ಮಂಡ್ಯದಲ್ಲಿ ಮೂರ್ ದಿನ ಇದ್ವಿ. ಅಲ್ಲಿ ಒಂದ್ ಹುಡ್ಗಿ ನಂಗೆ ತುಂಬಾನೇ ಇಷ್ಟ ಆಗಿದ್ಲು, ಅವಳನ್ನೇ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ. ನೀವು ನನ್ನ ಮದ್ವೆ ಬಗ್ಗೆ ಮಾತಾಡ್ದಾಗ ನಿಮ್ಗೆ ಹೇಳದೆಯೇ ಅವಳ ಬಗ್ಗೆ ವಿಚಾರಿಸಿ ನೋಡ್ದೆ, ಆದ್ರೆ ಯಾವ್ದೊಂದು ಮಾಹಿತಿ ಸಿಗ್ಲಿಲ್ಲ. ಆಗ ಅವಳ ಹೊರತಾಗಿ ಬೇರೆ ಯಾರನ್ನ ಮದ್ವೆ ಆಗೋಕೆ ನನ್ ಮನ್ಸು ಒಪ್ಲಿಲ್ಲ. ಅದಕ್ಕೆ ಇಷ್ಟು ವರ್ಷ ಮದ್ವೆಯನ್ನ ಮುಂದೆ ಹಾಕ್ತಾ ಬಂದೆ. ಆದ್ರೆ ಈಗ ನಾನು ಇಷ್ಟಪಟ್ಟಿದ್ದ ಹುಡ್ಗಿ ನಂಗೆ ಸಿಕ್ಕಿದ್ದಾಳೆ. ಆದ್ರೆ ನಾನಿನ್ನು ಅವಳ ಜೊತೆಗೆ ಈ ವಿಷಯವಾಗಿ ಮಾತಾಡಿಲ್ಲ. ನಂಗೆ ಸ್ವಲ್ಪ ದಿನ ಟೈಮ್ ಕೊಡಿ, ಅವಳ ಜೊತೆಗೆ ಮಾತಾಡಿ ಮದ್ವೆಗೆ ಒಪ್ಸಿ ನಂತರ ನಿಮ್ಗೆ ಹೇಳ್ತೀನಿ. ಇದುವರೆಗೂ ಸರಿಯಾಗಿ ನಾನು ಅವಳ ಗೆಳೆತನವನ್ನ ಸಹ ಸಂಪಾದಿಸಿಲ್ಲ. ಅಂಥದ್ರಲ್ಲಿ ಒಂದೇ ಸಲ ಮದ್ವೆ ಅಂದ್ರೆ ಅವಳಿಗೂ ಆಘಾತ ಆಗ್ಬೋದು. ಇಷ್ಟು ವರ್ಷ ಕಾದವರು ಹೇಗಾದ್ರೂ ಮಾಡಿ ಇನ್ ಒಂದ್ ವರ್ಷ ಸುಮ್ನಿದ್ಬಿಡಿ ಅನ್ನೋ ಮೂಲಕ ಇಷ್ಟು ವರ್ಷ ತನ್ನ ಮನದಲ್ಲಿ ಮುಚ್ಚಿಟ್ಟು ಕಾಪಿಟ್ಟುಕೊಂಡಿದ್ದ ಪ್ರೀತಿಯ ಬಗ್ಗೆ ಹೇಳ್ತಾನೆ ಸೌರಭ್. ಸೌರಭ್ ಮಾತನ್ನ ಕೇಳಿದ ಅವ್ರ ತಂದೆ ಶೇಷಣ್ಣನವರು ಮಾತಾಡೋ ಮೊದ್ಲೇ, ಮಗ ಆ ಹುಡ್ಗಿ ಫೋಟೋ ತೋರ್ಸು, ನಾನು ನೋಡ್ದೆ ರೀ, ಹುಡ್ಗಿ ಲಕ್ಷಣವಾಗಿ ಮಹಾಲಕ್ಷ್ಮಿ ಹಾಗೆ ಇದ್ದಾಳೆ ಅಂತ ಹೇಳ್ತಾರೆ ವೀಣಾ. ಇದು ಬೇರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಬೇಕಿತ್ತ ಅಮ್ಮ ಅನ್ನೋ ಮುಖಭಾವದಲ್ಲೇ ತನ್ನ ಹುಡುಗಿಯ ಫೋಟೋ ತೋರ್ಸೋ ಸೌರಭ್, ಇನ್ ಒಂದ್ ವರ್ಷ ಸುಮ್ನಿದ್ ಬಿಡಿ ಅಪ್ಪಾಜಿ ಅಂದ್ರೆ ನೀನೇನೋ ಈ ಹುಡುಗಿಯನ್ನ ಮದ್ವೆ ಆಗ್ತೀನಿ ಅಂತಿದೀಯ ಸೌರಭ್, ಆದ್ರೆ ಈ ಹುಡ್ಗಿ ಕೂಡ ನಿನ್ನನ್ನ ಒಪ್ಬೇಕಲ್ಲ, ಅವಳ ಮನೆಯವರು ಸಹ ಒಪ್ಬೇಕು ತಾನೆ ಎಂದು ಗಂಭೀರವಾಗಿ ಕೇಳ್ತಾರೆ. ಆಗ ಸೌರಭ್, ಅವಳು ಒಪ್ತೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೋತೀನಿ, ಸಾಯ್ತೀನಿ ಅಂತ ಹೆದ್ರಿಸಿ ಆದ್ರೂ ಒಪ್ಪಿಸ್ಬಿಡ್ತೀನಿ ಅಪ್ಪಾಜಿ ಎಂದು ತುಂಟ ದನಿಯಲ್ಲಿ ಹೇಳಿ ಹೋಗ್ತಾನೆ ಸೌರಭ್. ಇತ್ತ ಮಂಡ್ಯಕ್ಕೆ ಬಂದ ಸೌಜನ್ಯಾಳಿಗೆ ಎಷ್ಟೋ ದಿನಗಳ ನಂತರ ತನ್ನವರನ್ನ ನೋಡಿ ಖುಷಿಯೋ ಖುಷಿ. ಅವಳ ಮನೆಯವರಿಗೂ ಅವಳನ್ನ ಕಂಡು ಅಷ್ಟೇ ಖುಷಿಯಾಗಿತ್ತು. ಗಾರ್ಮೆಂಟ್ಸ್ ನಲ್ಲಿ ತೆಗೆದುಕೊಂಡಿದ್ದ ಫೋಟೋಗಳನ್ನ ತೋರಿಸ್ತಾ ತನ್ನ ಕೆಲ್ಸದ ಬಗ್ಗೆ ವಿವರಣೆ ಕೊಡ್ತಾ ಇದ್ದ ಸೌಜನ್ಯ ಬೆಳಗ್ಗಿನಿಂದ ಸಂಜೆವರೆಗೆ ಸೇವಿಂಗ್ ಮಿಷಿನ್ ಮೇಲೆ ಕುಳಿತು ತನಗಾಗೋ ದೇಹ ಬಾಧೆಗಳ ಬಗ್ಗೆ ಹೇಳ್ದೆ, ಕೆಲಸ ಬಹಳ ಸುಲಭ, ಅದು ಅಲ್ಲದೆ ಕೈ ತುಂಬಾ ಸಂಬಳ ಸಿಗುತ್ತೆ ಅಂದೆಲ್ಲ ಒಳ್ಳೆಯ ವಿಚಾರಗಳನ್ನ ಹೇಳಿ ನಿರಂಜನ್ನ ಫೋಟೋ ತೋರಿಸಿ ಇವರೇ ನಮ್ ಬಾಸ್, ಬಹಳ ಶಿಸ್ತಿನ ಮನುಷ್ಯ ಅಂತ ಹೇಳ್ತಾಳೆ. ಬಳಿಕ ಸೌರಭ್ನ ಫೋಟೋ ತೋರಿಸಿ ಇವರು ನಮ್ ಪಕ್ಕದ ಮನೇಲೇ ಇರೋದು, ಸೌರಭ್ ಅಂತ ಕಾಲೇಜ್ ಲೆಕ್ಚರರ್, ಬಹಳ ಮಾತಾಡ್ತಾರೆ, ನಮ್ಮನ್ನೆಲ್ಲ ರೇಗ್ಸಿದ್ರು ಕೂಡ ಕಾಳಜಿ ಮಾಡ್ತಾರೆ, ಒಳ್ಳೆಯವರು ಅಂತ ಹೇಳ್ತಾಳೆ. ಹಾಗೆ ನಿವೇದನಾಳ ಫೋಟೋ ತೋರಿಸಿ ಇವರು ನಿವಿ ಅಕ್ಕ, ಬಹಳ ಒಳ್ಳೆಯವರು, ನಮ್ಮನ್ನ ಸ್ವಂತ ತಂಗಿರ್ ಹಾಗೆ ನೋಡ್ತಾರೆ, ನಮ್ಗೇನಾದ್ರೂ ಕಷ್ಟ ಅಂತ ಬಂದ್ರೆ ಬಹಳ ಬೇಗ ಸಹಾಯ ಮಾಡ್ತಾರೆ, ನಾವೆಲ್ಲ ಪ್ರತಿ ರಾತ್ರಿ ಇವ್ರ ಮನೆಗೆ ಟಿವಿ ನೋಡೋಕೆ ಹೋಗ್ತೀವಿ, ಒಮ್ಮೊಮ್ಮೆ ಅವ್ರ ಮನೆಯಲ್ಲೇ ಊಟ ಕೂಡ ಮಾಡ್ತೀವಿ ಎಂದೆಲ್ಲ ಹೇಳ್ತಾಳೆ. ನಿವೇದನಾಳ ಫೋಟೋ ನೋಡಿದ ಸೌಜನ್ಯಾಳ ತಾಯಿ, ಹುಡ್ಗಿ ನೋಡೋಕೆ ಲಕ್ಷಣವಾಗಿದ್ದಾಳೆ, ನಮ್ ಗೋಪಾಲಣ್ಣನ ಮಗ ಅದೇ ಆ ವೆಂಕಟೇಶ ಅವನಲ್ಲ, ಅವನಿಗೆ ಮದ್ವೆ ಮಾಡ್ಕೊಡ್ತಾರ ಕೇಳ್ಬೇಕಿತ್ತು ಅಂದ್ರೆ ದಂಗಾದ ಸೌಜನ್ಯ, ಅಮ್ಮೋ ಇವ್ರು ನಮ್ಮ ಮನೆ ಓನರ್ ಅಂದಿದ್ದು ನಾನು, ಇವ್ರೇನು ಇನ್ನು ಚಿಕ್ಕ ಹುಡ್ಗಿ ಅಲ್ಲ, ಎರಡು ಹೆಣ್ಮಕ್ಳಿಗೆ ಮದ್ವೆ ಮಾಡಿದ್ದಾರೆ, ಇವ್ರಿಗೀಗ ನಲ್ವತ್ ವರ್ಷ ಎಂದು ಜೋರು ಮಾಡ್ದಂತೆ ಹೇಳ್ತಾಳೆ. ಬಾಯಿ ಮೇಲೆ ಬೆರಳಿಟ್ಟ ಸೌಜನ್ಯಾಳ ತಾಯಿ ಗೌರಕ್ಕ, ಹಾ ನಿಜನಾ, ನೋಡೋಕೆ ಮದ್ವೆ ಆಗೈತೆ ಅನ್ಸಕ್ಕಿಲ್ಲ, ಅದ್ಕೆ ಕೇಳ್ದೆ ಅಷ್ಟೇ ಅಂದಾಗ, ಹೋಗ್ಲಿ ಬಿಡು, ನಾಳೆ ಬೆಳಗ್ಗೆ ನಾವು ಹೊರಡ್ಬೇಕು, ಗಾರ್ಮೆಂಟ್ಸ್ ಟೈಮ್ಗೆ ಹೋಗ್ಬೇಕು, ಅದಕ್ಕೆ ಈಗ ರಾತ್ರಿ ಏನಾದ್ರೂ ತಿಂಡಿ ಮಾಡ್ಕೊಡಮ್ಮ, ನಿವಿ ಅಕ್ಕ ಮತ್ತೆ ಸೌರಭ್ ಇಬ್ರು ನಮ್ಗೆಲ್ಲ ಏನೆಲ್ಲ ತಿಂಡಿ ಊಟ ಕೊಡ್ತಾರೆ, ಆದ್ರೆ ನಾವೇ ಏನನ್ನು ಕೊಡಲ್ಲ ಅಂದಾಗ ವಡೆ ಮತ್ತೆ ಒಬ್ಬಿಟ್ಟು ಮಾಡ್ಕೊಡ್ತೀನಿ ಅಂತಾರೆ ಅವಳ ತಾಯಿ. ಹಾಗೆ ಕೆಲ ಹೊತ್ತಿನ ನಂತರ ಊಟಕ್ಕೆ ಕುಳಿತಾಗ ಸೌಜನ್ಯಾಳ ತಂದೆ ಯೋಗಣ್ಣ, ಮಗಳೇ ನಿನ್ ಅತ್ತೆ ಮಗ ಪ್ರಜ್ವಲ್ಗೆ ಸಂಕಲ್ಪಳನ್ನ ಕೇಳ್ತಾವ್ರೆ, ನಾನು ಇದು ಒಂದ್ ವರ್ಷ ಹೋಗ್ಲಿ ಅಂದ್ರೆ ಅವರು ಈಗ್ಲೇ ಅರ್ಜೆಂಟ್ ಮಾಡ್ತಾವ್ರೆ ಅಂದಾಗ ತನ್ನ ಅಪ್ಪನಿಗೆ ಉತ್ತರಿಸದ ಸೌಜನ್ಯ, ಸಂಕಲ್ಪ ನಿಂಗೆ ಪ್ರಜ್ವಲ್ ಇಷ್ಟನಾ? ಇಷ್ಟ ಇದ್ರೆ ಹೇಳು, ಈ ವರ್ಷವೇ ಮದ್ವೆ ಮಾಡೋಣ, ಯಾಕಂದ್ರೆ ಮದ್ವೆ ಅನ್ನೋದು ನಿನ್ನ ಮುಂದಿನ ಭವಿಷ್ಯಕ್ಕೆ ಸಂಬಂಧಪಟ್ಟಿದ್ದು, ನಮ್ಮ ಒತ್ತಾಯಕ್ಕೆ ಮಣಿದು ಮದ್ವೆ ಆಗ್ಬಾರ್ದು ಅಂದಾಗ ನಂಗೇನೋ ಇಷ್ಟಾನೇ ಅಕ್ಕ, ಆದ್ರೆ ಈಗ ಮದ್ವೆ ಮಾಡೋಕೆ ದುಡ್ಡು ಬೇಡ್ವಾ ಅಂತ ತಲೆ ತಗ್ಗಿಸ್ತಾಳೆ ಇಪ್ಪತ್ಮೂರು ವರ್ಷದ ಸಂಕಲ್ಪ. ಆಗ ಸೌಜನ್ಯ, ದುಡ್ಡಿನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ ಸಂಕಲ್ಪ. ಅಪ್ಪ, ನಾವು ಎರಡ್ ಚೀಟಿ ಹಾಕಿದ್ವಲ್ಲ, ಮುಂದಿನ ತಿಂಗಳು ಅದ್ರ ದುಡ್ಡು ಸಿಗುತ್ತೆ ಅಲ್ವಾ? ಅದ್ರ ಜೊತೆಗೆ ಮತ್ತೊಂದಷ್ಟು ಸೇರಿಸಿ ಮದ್ವೆ ಮಾಡೋಣ, ಸಾಲವನ್ನ ಮಾಡಿ ಮದ್ವೆ ಮಾಡೋಣ. ನಾನು ದುಡ್ದು ಸಾಲ ತೀರಿಸ್ತೀನಿ. ಅದು ಬಿಟ್ಟು ಬೇರೆ ಯಾರೋ ಕೇಳಿದ್ರು ಅಂತ ಮನೆ ಅಡ ಇಡೋದು, ಜಮೀನನ್ನ ಅಡ ಇಡೋ ಯೋಚನೆ ಎಲ್ಲ ಮಾಡಬೇಡ, ಗೊತ್ತಾಯ್ತಾ ಎಂದು ತನ್ನ ತಂದೆಗೆ ಹೇಳೋ ಸೌಜನ್ಯ, ಸಾಧ್ಯ ಆದ್ರೆ ಕಡಿಮೆ ಬಡ್ಡಿಗೆ ಸಾಲ ಕೇಳಿ ನೋಡಪ್ಪ, ಪ್ರತಿ ತಿಂಗಳು ತಪ್ಪದೆ ಬಡ್ಡಿ ಕಟ್ಟಿದ್ರೆ ಆಯ್ತು ಅನ್ನೋ ಸೌಜನ್ಯ ತಂಗಿಯ ಮದ್ವೆ ಜವಾಬ್ದಾರಿ ಹೊರೋಕೆ ಸಿದ್ಧಳಾಗಿದ್ದಾಳೆ. ಹಂಗಾದ್ರೆ ಆ ಸಿದ್ದಪ್ಪನ ಹತ್ರ ಸಾಲ ಕೇಳ ಮಗ್ಳೆ ಅನ್ನೋ ಯೋಗಣ್ಣ ಅರಿತೋ ಅರಿಯದೆಯೋ ಸೌಜನ್ಯಳ ಬಾಳಿನ ತಾಳ ತಪ್ಪಿಸೋ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ರು. ಹಾಗೆ ಸಿದ್ದಪ್ಪ ಎನ್ನೋ ಸಾಹುಕಾರನ ಬಳಿ ಸಾಲಕ್ಕೆ ಕೈ ಒಡ್ಡೋ ಮೂಲಕ ತಾನು ಕೂಡ ಅವನ ಜಾಲಕ್ಕೆ ಬೀಳ್ತೀನಿ ಅನ್ನೋ ಅರಿವು ಸೌಜನ್ಯಾಳಿಗೂ ಸಹ ಇರಲಿಲ್ಲ. ಮಾರನೇ ದಿನ ಬೆಳಗ್ಗೆಯೇ ಮೊದಲು ಸೌಜನ್ಯ ಮತ್ತೆ ಅವಳ ಗೆಳತಿಯರು ಬಂದ್ರೆ ನಂತರ ಸೌರಭ್ ಕೂಡ ಬರ್ತಾನೆ. ಎಲ್ರೊಂದಿಗೂ ಹಾರ್ದಿಕವಾಗಿ ಮಾತಾಡಿದ ನಿವೇದನ, ಇವತ್ತು ನನ್ನ ಗೆಳತಿಯ ಮದ್ವೆ ಇದೆ, ಇಬ್ರಿಗೂ ಎರಡನೇ ಮದ್ವೆ ಆದ್ರಿಂದ ದೇವಸ್ಥಾನದಲ್ಲಿ ಸರಳವಾಗಿ ಮದ್ವೆ ಆಗ್ತಾ ಇದ್ದಾರೆ, ನೀವು ಕೂಡ ಬನ್ನಿ ಎಂದು ಕರೆದಾಗ ಸೌರಭ್ ಪಟ್ಟ ಅಂತ ಒಪ್ಪಿಗೆ ಕೊಟ್ರು. ಸೌಜನ್ಯ ಮತ್ತೆ ಅವಳ ಗೆಳತಿಯರು, ಅಕ್ಕ ನಮ್ಗೆ ಗಾರ್ಮೆಂಟ್ಸ್ಗೆ ಹೋಗೋದಕ್ಕೆ ತಡ ಆದ್ರೆ ಎಂದು ರಾಗ ಎಳಿತಾರೆ. ಇನ್ನು ಅರ್ಧ ಗಂಟೆಯಲ್ಲಿ ಮುಹೂರ್ತ ಇದೆ, ಮುಹೂರ್ತ ಮುಗಿಸ್ಕೊಂಡು ನೀವು ಹೊರಡಿ, ಸೌರಭ್ ಸರ್ ನಿಮ್ಮನ್ನ ಗಾರ್ಮೆಂಟ್ಸ್ಗೆ ಡ್ರಾಪ್ ಮಾಡ್ತಾರೆ ಅನ್ನೋ ನಿವೇದನ ಅಲ್ವಾ ಸರ್ ಎಂದು ಸೌರಭ್ ಕಡೆ ನೋಡಿದ್ರೆ ಸರಿ ಮೇಡಮ್ ಅಂತ ಒಪ್ಪಿಗೆ ಕೊಡ್ತಾನೆ ಸೌರಭ್. ಕಾಲು ಗಂಟೆ ನಂತರ ರೆಡಿಯಾಗಿ ಆಚೆಗೆ ಬಂದ ನಿವೇದನಾಳನ್ನ ಕಂಡು ಅವರೆಲ್ಲ ಕಣ್ಣರಳಿಸಿದ್ರು. ಸಿಂಧೂರ ಒಂದು ಇಡಲಿಲ್ಲ ಅನ್ನೋದನ್ನ ಬಿಟ್ರೆ ಯಾರೇ ನೋಡಿದ್ರು ನಿವೇದನ ಇನ್ನೂ ಮದ್ವೆ ಆಗದ ಹುಡುಗಿಯೇ ಅಂತ ತಿಳಿತಾರೆ. ಅಷ್ಟು ಲಕ್ಷಣವಾಗಿ ಕಾಣ್ತಾ ಇದ್ಲು ಅವಳು. ಪಿಂಕ್ ಬಣ್ಣದ ಜರಿ ಸೀರೆಯನ್ನ ಒಪ್ಪುವಾಗಿ ಉಟ್ಟು ಅದೇ ಬಣ್ಣದ ಗಾಜಿನ ಬಳೆಗಳನ್ನ ಹಾಕಿ ಕಣ್ಣಿಗೆ ಲಘುವಾಗಿ ಕಾಡಿಗೆ ತುಟಿಗೆ ತೆಳುವಾಗಿ ಲಿಪ್ಸ್ಟಿಕ್ ಹಚ್ಚಿದ್ದ ನಿವೇದನ, ಏನಿದು ಎಲ್ರೂ ನನ್ನನ್ನ ಹೀಗ್ ನೋಡ್ತಾ ನಿಂತ್ಬಿಟ್ರಿ, ನಡೀರಿ ಮದ್ವೆಗೆ ತಡ ಆಗತ್ತೆ, ಅವರೆಲ್ಲ ಬಂದಿದಾರಂತೆ ಅಂತ ಅವಸರ ಮಾಡಿ ಸೌರಭ್ನ ಕಾರಿನಲ್ಲಿಯೇ ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ರು. ದೇವಸ್ಥಾನಕ್ಕೆ ಹೋದವರಿಗೆ ಮೊದ್ಲು ಎದುರಾಗಿದ್ದೇ ನಿರಂಜನ್. ಅವನು ಸಹ ಇಂದು ಎಂದಿಗಿಂತ ಭಿನ್ನವಾಗಿ ಕಾಣ್ತಿದ್ದಾನೆ. ಯಾವಾಗ್ಲೂ ಕೋಟು ಸೂಟು ತೊಡ್ತಾ ಇದ್ದ ನಿರಂಜನ್ ಇಂದು ಕಂದು ಬಣ್ಣದ ಪ್ಯಾಂಟ್ಗೆ ತಿಳಿ ಹಳದಿ ಬಣ್ಣದ ತುಂಬು ತೋಳಿನ ಶರ್ಟ್ ಧರಿಸಿ ಬಹಳ ಸರಳವಾಗಿ ಸುಂದರವಾಗಿ ಕಾಣ್ತಾ ಇದ್ದ.
ಎದುರು ಬದ್ರಾದ ನಿರಂಜನ ಮತ್ತೆ ನಿವೇದನಾರ ನೋಟ ಒಂದು ಕ್ಷಣ ಸಂಧಿಸಿ ಬೇರೆಯಾಗಿತ್ತು. ಇದುವರೆಗೂ ಯಾವುದೊಂದು ಅಲಂಕಾರ ಮಾಡದ ಈ ಇಬ್ರು ಬೇರೆಯ ರೀತಿಯಲ್ಲೇ ಕಾಣ್ತಾ ಇದ್ರು. ಆದ್ರಿಂದ ಇಬ್ರು ತುಸು ಹೆಚ್ಚೆ ಚಂದ ಕಾಣ್ತಿದ್ದಾರೆ ಅನ್ನಿಸ್ತಿತ್ತು ಅವರಿಬ್ರನ್ನ ಹತ್ತಿರದಲ್ಲಿ ಕಂಡವರಿಗೆಲ್ಲ. ಹಾಗೆ ಎದುರು ಬದ್ರಾದ ನಿರಂಜನ್ ಮತ್ತು ನಿವೇದನ ಒಬ್ರನ್ನೊಬ್ರು ನೋಡೋವಾಗ ಇವರಿಬ್ರೇ ಮದ್ವೆ ಗಂಡು ಹೆಣ್ಣಿನ ಹಾಗೆ ಕಾಣ್ತಾ ಇಲ್ವಾ ಎಂದು ಪಿಸು ನುಡಿದ ಸುಮಾಗೆ ಕಿಡಿನೋಟದ ಉಡುಗೊರೆ ಕೊಟ್ಟ ಸೌಜನ್ಯ, ಈ ನಿನ್ ಮಾತುಗಳು ಅಪ್ಪಿ ತಪ್ಪಿ ಅವ್ರ ಕಿವಿಗ್ ಬಿದ್ರೆ ಕೆಲ್ಸದ ಜೊತೆಗೆ ಮನೆಯನ್ನ ಕೂಡ ಕಳ್ಕೊಳ್ಬೇಕಾಗತ್ತೆ, ಹುಷಾರ್ ಅನ್ನೋ ಎಚ್ಚರಿಕೆ ಕೊಡ್ತಾಳೆ. ಸರಳವಾದ ಮದುವೆಗೆ ಎಲ್ಲವೂ ರೆಡಿ ಇತ್ತು. ಅನುಪಮ ಮತ್ತೆ ಜಯರಾಮ್ ಕೂಡ ಸರಳವಾಗಿಯೇ ರೆಡಿಯಾಗಿ ಬಂದಿದ್ರು. ನಿವೇದನ ಬರೋದನ್ನೇ ಕಾಯ್ತಿದ್ರಿಂದ ಅವಳು ಬಂದ ಕೂಡಲೇ ಅವರೆಲ್ಲರ ಸಮ್ಮುಖದಲ್ಲಿ ಅನುಪಮ ಮತ್ತೆ ಜಯರಾಮ್ರ ಮದುವೆ ನೆರವೇರಿತ್ತು. ಗೆಳತಿಯನ್ನ ಅಪ್ಪಿ ಅಭಿನಂದನೆ ಹೇಳೋ ನಿವೇದನ, ಒಳ್ಳೇದಾಗ್ಲಿ ಅನು, ಇವತ್ತು ರಜೆ ಮಾಡ್ಕೋ, ಆದ್ರೆ ನಾಳೆಯಿಂದ ಕೆಲ್ಸಕ್ ಬಾ ಅಂತ ಹೇಳ್ತಾಳೆ. ಹಾಗೆ ನಿರಂಜನ್ ಕೂಡ ತನ್ನ ಗೆಳೆಯನಿಗೆ ಶುಭಾಶಯ ಹೇಳಿ, ನೀನು ಅಷ್ಟೇ ಇವತ್ತು ಆರಾಮಾಗಿದ್ದು ನಾಳೆ ಕೆಲ್ಸಕ್ಕೆ ಬಂದ್ರು ಸಾಕು ಅಂದ್ರೆ, ನಿರಂಜನ್ ನೀನು ಕೂಡ ಇನ್ನೆಷ್ಟು ವರ್ಷ ಹೀಗೆ ಇರ್ಬೇಕು ಅನ್ಕೊಂಡಿದ್ಯಾ? ಸತ್ ಹೋದ ನಿನ್ ಹೆಂಡತಿ ಪ್ರಗತಿಯನ್ನ ನೆನೆದು ಹೀಗೆ ಒಂಟಿಯಾಗಿ ಬದುಕೋ ಬದಲು ನೀನು ಕೂಡ ನಿನ್ಗೆ ಹೊಂದೋ ಒಂದು ಹೆಣ್ಣನ್ನ ಮದುವೆ ಆಗ್ಬಹುದಲ್ವಾ? ನಿನ್ನಂತ ಒಳ್ಳೆ ವ್ಯಕ್ತಿಗೆ ಹೆಣ್ಣು ಸಿಗೋದೇನು ಕಷ್ಟ ಅಲ್ಲ. ನಿನ್ಗೇನು ಮಹಾ ವಯಸ್ಸಾಗಿದೆ ಹೇಳು, ನಿನ್ಗೆ ಹೊಂದೋ ಅನುರೂಪ ಹೆಣ್ಣು ಸಿಕ್ಕೇ ಸಿಗ್ತಾರೆ ಅನ್ನೋ ಜಯರಾಮ್ನ ನೋಟ ನಿವೇದನಾಳ ಕಡೆ ಹೋಗುತ್ತೆ. ನಾನು ಅದನ್ನೇ ಹೇಳೋದು ನಿವಿ, ನೀನು ಕೂಡ ಮತ್ತೊಂದು ಮದ್ವೆ ಆದ್ರೆ ಏನಂತೆ? ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಅನ್ನೋದನ್ನೇ ಕಾಣದ ನೀನು ಇನ್ನಾದ್ರೂ ಚೆನ್ನಾಗಿರ್ಬೇಕು ನಿವಿ, ನಿನಗಿರೋ ಒಳ್ಳೆ ಮನಸ್ಸಿಗೆ ಅಂತ ಇದ್ದ ಅನುಪಮಾಳನ್ನ ತಡೆಯೋ ಹಾಗೆ ನಾನಿನ್ನು ಹೊರಡ್ತೀನಿ ಅನು, ಸ್ಪರ್ಧೆಗೆ ತಯಾರಿ ಮಾಡ್ಬೇಕು ಅನ್ನೋ ನಿವೇದನ ಜಯರಾಮ್, ನಿರಂಜನ್ ಮತ್ತೆ ಅನುಪಮಾಳ ಮಗ ವಿನೋದ್ಗೆ ಹೇಳಿ ಸೌಜನ್ಯ ಮತ್ತೆ ಅವಳ ಗೆಳತಿಯರನ್ನ ಕರ್ಕೊಂಡು ಹೊರಡೋವಾಗ, ಮೇಡಮ್ ನೀವು ಹೊರಡಿ, ಇವರೆಲ್ಲರನ್ನು ನಾನೇ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ, ನಾನು ಕೂಡ ಈಗ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೀನಿ ಅಂತಾನೆ ನಿರಂಜನ್. ಅವನ ಮಾತಿಗೆ ಒಪ್ಪಿದ ನಿವೇದನ ತಾನು ಸೌರಭ್ ಜೊತೆ ಅವನ ಕಾರಲ್ಲಿ ಕಾಲೇಜ್ ಕಡೆಗೆ ಹೊರಟ್ರೆ ನಿರಂಜನ ಪಕ್ಕದ ಸೀಟಲ್ಲಿ ಕುಳಿತ ಸೌಜನ್ಯ ತನ್ನ ಗೆಳತಿಯರ ಜೊತೆ ಗಾರ್ಮೆಂಟ್ಸ್ ಕಡೆಗೆ ಹೋಗ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆನ ಕೇಳಿ. ಮತ್ತೆ ಬಲವಂತದ ಮದುವೆ ಎಪಿಸೋಡ್ನ ನಾಳೆ ಹಾಕ್ತೀನಿ, ಎಡಿಟ್ ಮಾಡೋಕೆ ಟೈಮ್ ಸಾಕಾಗ್ಲಿಲ್ಲ. ಸೊ ಈಗ ಮಾಡಿ ಹಾಕೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ, ಬೆಳಗ್ಗೆ ಬೇಗನೆ ಹಾಕ್ತೀನಿ.